ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಇದು Kengeri Vahini. ಯತ್ನಾಳ್ ರವರ ವಿವಾದಾತ್ಮಕ ಹೇಳಿಕೆ ಕುರಿತು ಮಾತನಾಡುತ್ತೇನೆ. ಸೋಮವಾರ ಬೀದರ್ನಲ್ಲಿ ವಕ್ಫ್ ಹೋರಾಟದ ಚಾಲನೆ ವೇಳೆ ಯತ್ನಾಳ್ ರವರು ಮಾತನಾಡಿ, ವಕ್ಫ್ನಿಂದ ಆಚೆ ಬರುವುದಾದರೆ ನೀವು ಮನೆಯಿಂದ ಆಚೆ ಬಂದು ಹೋರಾಟ ಮಾಡಬೇಕಾಗುತ್ತೆ. ಜಾಮೀನು ಹೋದರೆ ನಾವು ಹೊರಗಡೆ ಬರಲ್ಲ ಅಂದರೆ ಬಸವಣ್ಣ ಥರ ಹಾಗೆ ತುಂಬಿದ ಹೊಳೆಗೆ ಹಾರಿ ಸಾಯಬೇಕು, ಇಲ್ಲವಾದರೆ ಗಡ್ಡ ಬಿಟ್ಟು ಮುಸಲ್ಮಾನ್ ಆಗಿ ಎಂದು ಕೈ ಸನ್ನೆ ಮಾಡಿದ್ದಾರೆ. ಈ ಹೇಳಿಕೆ ಕುರಿತು ಸಾಕಷ್ಟು ಆಕ್ರೋಶ ಉಂಟಾಗಿದೆ. ವ್ಯಾಪಕವಾಗಿ ಉಂಟು ಮಾಡಿದ ಈ ಆಕ್ರೋಶ ಹಲವಾರು ಸ್ವಾಮೀಜಿಗಳು ಹಾಗೂ ಚಿಂತಕರು ಯತ್ನಾಳ್ ರವರ ಹೇಳಿಕೆ ತೀವ್ರವಾಗಿ ಖಂಡಿಸಿದ್ದಾರೆ. ಜಾಗತಿಕ ಲಿಂಗಾಯತ ಮಹಾಸಭಾದ ಪ್ರಧಾನ ಕಾರ್ಯದರ್ಶಿ ಮತ್ತು ನಿವೃತ್ತ ಐಎಎಸ್ ಅಧಿಕಾರಿಗಳಾದ ಜನ್ಕಾರ್ ರವರು ಯತ್ನಾಳ್ ಹೇಳಿಕೆ ಆತಂಕ ತಂದಿದ್ದು ಎಂದು ಹೇಳಿದ್ದಾರೆ. ಯತ್ನಾಳ್ ರವರು ಸಂದರ್ಭ, ಸ್ಥಳ, ಜ್ಞಾನ ಇಲ್ಲವನ್ನು ಪಡೆದುಕೊಂಡಿದ್ದಾರೆ ಎಂದು ಕಿಡಿಕಾರಿದ್ದಾರೆ. ಲಿಂಗಾಯತ ವಿದ್ವಾಂಸರು ಕೂಡ ಯತ್ನಾಳ್ ಹೇಳಿಕೆಯನ್ನು ಕುರಿತು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಯತ್ನಾಳ್ ಹೇಳಿಕೆ ಬಸವಣ್ಣರವರ ಮೇಲೆ ನೇರ ದಾಳಿ ಅಂತ ಪ್ರಾಧ್ಯಾಪಕ ಪಂಚಾಕ್ಷರಿ ಹೇಳಿಕೆ ಒಂದು ಬಿಡುಗಡೆ ಮಾಡಿದ್ದಾರೆ. ಬಸವಣ್ಣರವರ ಇತಿಹಾಸ ಮತ್ತು ವಚನಗಳನ್ನು ಇನ್ನಾದರೂ ಓದಿ ಇದರ ಮೂಲಕ ಬಸವಣ್ಣ ಹಾಗೂ ಲಿಂಗಾಯತ ಧರ್ಮದ ಪರಿಚಯವಾಗಿ ತಮ್ಮ ತಪ್ಪುಗಳನ್ನು ತಿದ್ದುಕೊಳ್ಳಬೇಕು ಎಂದು ಯತ್ನಾಳ್ ರವರನ್ನು ಖಂಡಿಸಿದ್ದಾರೆ ಎಂದು ಚನ್ನಬಸವಾನಂದ ಸ್ವಾಮೀಜಿರವರು ಒಂದು ವಿಡಿಯೋ ಮೂಲಕ ಹೇಳಿಕೆ ನೀಡಿದ್ದಾರೆ. ಯತ್ನಾಳ್ ರವರಿಗೆ ವಚನ ಅರಿವು ಇಲ್ಲ. ಅವರು ಯಾವಾಗಲೂ ಹಿಂದೂ ಹಿಂದುತ್ವ ಎಂದು ಹೋರಾಡುತ್ತಾ ವೈದ್ಯಕೀಯ ಪಕ್ಷದಲ್ಲಿದ್ದಾರೆ. ಅವರು ವಚನ ಸಾಹಿತ್ಯದ ಅಧ್ಯಯನ ಕೂಡ ಮಾಡಿಲ್ಲ. ಲಿಂಗಾಯತ ಧರ್ಮದ ಮಾಹಿತಿ ಕೂಡ ಅವರಿಗೆ ಇಲ್ಲ. ಅವರು ಬಸವಣ್ಣರವರ ಬಗ್ಗೆ ಮಾತನಾಡುವುದು ಅಕ್ಷಮ್ಯ ಅಪರಾಧ ಹಾಗೂ ಅವರು ಈ ಕೂಡಲೇ ಕ್ಷಮೆ ಕೇಳಬೇಕು ಎಂದು ಹೇಳಿಕೆ ನೀಡಿದ್ದಾರೆ.
ವಚನಗಳ ಅಧ್ಯಯನ ಇಲ್ಲ. ಯಾಕಂದ್ರೆ ಯಾವಾಗಲೂ ಹಿಂದೂ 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 ಅಂತೇಳಿ ವೈದಿಕರ ಜೊತೆಯಲ್ಲಿ ತಿರುಗಿರ್ತಕ್ಕಂತಹ ಪಾರ್ಟಿಯಲ್ಲೇ ಇರೋದ್ರಿಂದ ಅವರಿಗೆ ವಚನ ಸಾಹಿತ್ಯದ ಅಧ್ಯಯನ ಇಲ್ಲ, ಲಿಂಗಾಯತ ಧರ್ಮದ ಮಾಹಿತಿ ಇಲ್ಲ. ಅದಕ್ಕಾಗಿ ಗುರು ಬಸವಣ್ಣನವರಿಗೆ ಈ ಒಂದು ಅವಮಾನಕಾರಿಯಾದಂಥ ಮಾತಾಡಿದ್ದಾರೆ. ಇದು ಅಕ್ಷಮ್ಯ ಅಪರಾಧ, ಅವರು ಕ್ಷಮೆ ಕೇಳಬೇಕು.
ಯತ್ನಾಳ್ ರವರು ಅರಿವು ಇಲ್ಲದೆ ಇಂಥ ಭಾಷಣ ಮಾಡಿದ್ದಾರೆ. ಇದು ಸಮಾನತೆಯ ಹರಿಕಾರ ಬಸವಣ್ಣ ರವರ ಬಗ್ಗೆ ನೀಡಿರುವ ಹೇಳಿಕೆ ನಿಜವಾಗ್ಲಿಯೂ ಕೂಡ ತಪ್ಪಾಗಿದೆ. ಸರ್ಕಾರ ಆದಷ್ಟು ಬೇಗ ಇದರ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ವಿನಂತಿ. ಇದಾಗಿತ್ತು ಇಂದಿನ ವಿಡಿಯೋ. ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಒತ್ತಿ ಹಾಗೂ ನಮ್ಮ ಚಾನಲನ್ನು ತಪ್ಪದೇ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.